ಇವತ್ತು ಹುಕ್ಕೇರಿ ತಾಲೂಕಿನಲ್ಲಿ ಹಿಟ್ಲರ್ ಆಡಳಿತ ಏನಿತ್ತು, ಅದಕ್ಕೆ ಬೇಸತ್ತು ನಾವು ಹನ್ನೊಂದು ಜನ ನಿರ್ದೇಶಕ ಮಂಡಳಿಯವರು ಹೊರಗೆ ಬಂದಿದ್ದೇವೆ. ಯಾವುದೇ ಕೆಲಸ ಆಗ್ತಾ ಇಲ್ಲ. ಈಗಾಗಲೇ ನಾವು ಸತೀಶಣ್ಣ ಜಾರಕಿಹೊಳಿ ಅವರನ್ನು, ಬಾಲಚಂದ್ರ ಜಾರಕಿಹೊಳಿ ಅವರನ್ನು ಹಾಗೂ ಅಣ್ಣಸಾಬ್ ಜೊಲ್ಲೆ ಅವರ ಸಹಾಯ ಸಹಕಾರ.
ಹುಕ್ಕೇರಿ ತಾಲೂಕಿನಲ್ಲಿ ಹಿಟ್ಲರ್ ಆಡಳಿತ ಏನಿತ್ತು ಅದಕ್ಕೆ ಬೇಸತ್ತು ನಾವು ಹನ್ನೊಂದು ಜನ ನಿರ್ದೇಶಕ ಮಂಡಳಿಯವರು ಹೊರಗೆ ಬಂದಿದ್ದೇವೆ. ರೈತರಿಗಾಗಿ ಹಲವಾರು ಯೋಜನೆಯನ್ನು ಅವರಿಗೆ ಹೇಳ್ತಾ ಬಂದ್ರೂ ಸಹಿತ ಯಾವುದೇ ಕೆಲಸ ಆಗ್ತಾ ಇಲ್ಲ. ತೋಟಪಟ್ಟಗಳ ಮನೆಗಳಿಗೆ ನಿರಂತರವಾಗಿ ಏನು ವಿದ್ಯುತ್ ಕೊಡಬೇಕು ಅನ್ನೋ ಒಂದು ಆಸೆ ಇತ್ತು, ಇಲ್ಲಿಯವರೆಗೆ ಅವರು ಮಾಡಲಿಲ್ಲ. ಅದಕ್ಕೆ ಈಗಾಗಲೇ ನಾವು ಸತೀಶಣ್ಣ ಜಾರಕಿಹೊಳಿ ಅವರನ್ನು, ಬಾಲಚಂದ್ರಣ್ಣ ಜಾರಕಿಹೊಳಿ ಅವರನ್ನು ಹಾಗೂ ಅಣ್ಣಸಾಬ್ ಜೊಲ್ಲೆ ಅವರ ಸಹಾಯ ಸಹಕಾರ ತೆಗೆದುಕೊಂಡು ಈ ಬರುವ ಕಡಿಮೆ ಅವಧಿಯಲ್ಲಿ ಒಂದು ನಿರಂತರ ಕರೆಂಟ್ ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೇವೆ. ಅದರ ಜೊತೆಗೆ ಈಗಾಗಲೇ ಟಿ ಸಿಗಳು ಏನೋ ಒಂದು ಸ್ವಲ್ಪ ಹಿಂದೆ ಮುಂದೆ ಆಗೋದದ್ದು, ಅದ್ರ ಜೊತೆಯಲ್ಲೇ ಹೊಸ ಟಿ ಸಿಗಳನ್ನು ತ ಖರೀದಿ ಮಾಡಿ ಒಂದೆರಡು ದಿವಸಗಳಲ್ಲಿ ಈ ಟಿ ಸಿಗಳನ್ನು ಕೊಡುವಂಥ ಕೆಲಸ ಆಗಲಿ. ಈಗಾಗಲೇ ಒಂದು ಕಂಬ ಮುರಿದ್ರೆ ಸರ್ನ ಭಾಳಷ್ಟು ಬಿಲ್ ಆಗ್ತಿದ್ದು, ಅದು ಮನಗಂಡು ರೈತರಿಗೆ ಭಾಳ ತೊಂದರೆ ಆಗಬಾರ್ದು ಅಂತ ಹೇಳಿ ಕಡಿಮೆ ದರದಲ್ಲಿ ಒಂದು ಕೆಲಸ ಮಾಡಿಕೊಡುವಂಥ ಯೋಜನೆಯನ್ನು ಹಾಕಿಕೊಂಡಿದ್ದೆವು. ದಯವಿಟ್ಟು ಇನ್ನು ಯಾರ ಮನೆಗೆ ಹೋಗದೆ ತಮ್ಮ ತಮ್ಮ ಕ್ಷೇತ್ರದ ನಿರ್ದೇಶಕರ ಫೋನ್ಗಳಿಗೆ ಮಾಡಿದ್ದಾದ್ರೆ ತಮ್ಮ ಕೆಲಸಗಳನ್ನು ಫೋನ್ನಲ್ಲಿಯೇ ಶೀಘ್ರವಾಗಿ ಮಾಡಿಕೊಡಲಾಗುವುದೆಂದು ಈ ಮುಖೇನ ಹೇಳಿ ಬಯಸ್ತೇನೆ. ದಯವಿಟ್ಟು ಎಲ್ಲ ನಮ್ಮ ರೈತ ಬಾಂಧವರಲ್ಲಿ ವಿನಂತಿ ಇದೆ, ತಾವೆಲ್ಲ ಸಹಕಾರ ಕೊಡ್ಬೇಕು ನಮಗೆ. ಆದಷ್ಟು ಬೇಗ ಒಂದು ನಿರಂತರ ಕರೆಂಟ್ ಅಥವಾ ಕೊಡುವಂಥ ಯೋಜನೆ ಇರ್ಬೋದು, ಇನ್ನೂ ಹಲವಾರು ಯೋಜನೆಗಳನ್ನು ತಂದು ಈ ಕ್ಷೇತ್ರದ ಜನತೆಗೆ ಅಗದಿ ನಿರಂತರ ಇಪ್ಪತ್ನಾಲ್ಕು ತಾಸು ಫುಲ್ ಕರೆಂಟ್ ಕೊಡುವಂಥ ವ್ಯವಸ್ಥೆ ತಾವು ಮಾಡ್ತೇವೆ ಅಂತ ಹೇಳ್ತಾ ತಮ್ಮಲ್ಲಿ ವಿನಂತಿಸಿಕೊಂಡು ಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಈಗಾಗಲೇ ರವಿ ಇವ್ರು ನಾವು ನಾವು ರವಿಯವ್ರು ಹೇಳ್ದಂಗೆ ಎಲ್ಲ ಎಲ್ಲ ಕೆಲಸಗಳನ್ನ ನಾವು ಮಾಡ್ತೀವಿ. ಅದಂತೆ ಈಗಾಗಲೇ ಏನಾದರೂ ಪೆಂಡಿಂಗ್ ಇದ್ದರೆ, ಏನಾದರೂ ರೈತ ಸಮಸ್ಯೆ ಇದ್ದರೆ, ದಯವಿಟ್ಟು ನೀವು ನಾನು ನಮ್ಗೆ ಇದು ಕಾಂಟ್ಯಾಕ್ಟ್ ಮಾಡಿಕೊಟ್ರೆ ನಾವು ಆದಷ್ಟು ಬೇಗ ನಿಮ್ಮ ಕೆಲಸವನ್ನು ಮಾಡಿಕೊಡ್ತೀವಿ ಅಂತ ಈ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ. ಅದಕ್ಕೆ ತಮ್ಮ ಸಹಕಾರ ಯಾವತ್ತೂ ಇದೆ. ನೀವು ನಮ್ಮ ಸಹಕಾರ ಕೊಟ್ಟರೆ ನಾವು ನಿಮ್ಮ ಸಹಕಾರದಿಂದ ಎಲ್ಲ ಕೆಲಸಗಳನ್ನು ಮಾಡೋಣ ಅಂತ ಹೇಳಿ ಈ ನಾವು ಹೇಳ್ತೀವಿ.
ಯಾರು ವಿಚಾರ.